ರೀ, ಟಿವಿ ತಗೊಂಬಂದ್ರಾ?
ಹ್ಞೂ ಕಾವ್ಯ, ಇನ್ಸ್ಟಾಲ್ಮೆಂಟ್ ಮೇಲೆ ತೊಗೊಂಬಂದಿದ್ದೀನಿ.
ಯಾಕ್ರಿ, ಟಿವಿ ಏನೋ ಅವಶ್ಯಕತೆ ಇರ್ಲಿಲ್ವಲ್ಲ, ಏನಕ್ಕೆ ಇದಕ್ಕೆ ದುಡ್ಡು ಖರ್ಚು ಮಾಡಕ್ ಹೋದ್ರಿ?
ಇಲ್ಲ ಕಾವ್ಯ, ಆ, ಕಾವೇರಿದ ಮದುವೆ ಬೇರೆ ಫಿಕ್ಸ್ ಆಗಿದೆಯಲ್ಲ. ಆ, ಆಕಾಶ್ ಅವ್ರ ತಾಯಿ ಬೇರೆ ಅವತ್ತೊಂಥರ ಮಾತಾಡಿದ್ರು ನಮ್ಮ ಮನೆ ಬಗ್ಗೆ, ಆ, ಏನೂ ಇಲ್ಲ ಈ ಮನೇಲಿ ಅನ್ನೋ ಥರ. ಅದಕ್ಕೆ ಮದುವೆ ಮಾಡಿಕೊಟ್ಮೇಲೆ ಅವಾಗವಾಗ ಹೋಗಿ ಬಂದು ಮಾಡ್ತಿರ್ಬೇಕಲ್ಲ. ಪಾಪ ಆಕಾಶ್ಗೂ ಇಲ್ಲಿ ಬಂದಾಗ ಬೇಜಾರಾಗುತ್ತೆ. ಅದಕ್ಕೆ ಟಿ ವಿನಾದರೂ ಇದ್ದರೆ ಆರಾಮಾಗಿ ಒಂದು ಎರಡು ದಿನ ಟಿ ವಿ ನೋಡ್ಕೊಂಡಾದರೂ ಇರ್ತಾರೆ, ಕಾಲ ಕಳೀತಾರೆ ಅಂತ.
ಹ್ಮ್, ಅದೇನೋ ಸರಿನೇ, ಆದ್ರೆ ಮದ್ವೆ ಖರ್ಚಿಗೆ ತೊಂದರೆ ಮಾಡ್ಕೋಬೇಡಿ. ಆಮೇಲೆ ಮುಂದೆ ಹೇಗೋ ಆಗುತ್ತೆ. ಮದುವೆ ಆದ್ಮೇಲೆ ಅವ್ರು ಬೇನ್ ಪದೇ ಪದೇ ಬರ್ತಾರಾ? ಆ, ಏನೋ ಒಂದೊಂದ್ಸತಿ ಬರ್ತಾರೆ.
ಇರ್ಲಿ ಕಾವ್ಯ, ಅವ್ರು ಬಂದಾಗ ಒಂದಿನಾದ್ರೂ ಇರಬೇಕಲ್ಲ. ಆಮೇಲೆ ಸುಮ್ಮನೆ ನಮ್ಮ ಕಾವೇರಿಗೆ ಅವ್ರ ತಾಯಿಯವ್ರ ಮಾತಿಂದ ಬೇಜಾರಾಗ್ಬೋದು. ಅದು ಅಲ್ಲದೆ ನಮ್ಮ ಕಾವೇರಿ ನನಗೇನಾದರೂ ಅಂದರೆ ಅವಳು ಸಹಿಸ್ಕೊಳ್ಳೋದಿಲ್ಲ.
ಹಾ, ಹೋಗ್ಲಿ ಬಿಡಿ. ಮತ್ತೆ ಇನ್ವಿಟೇಷನ್ ಕಾರ್ಡ್ ಎಲ್ಲ ಪ್ರಿಂಟ್ ಹಾಕಕ್ ಕೊಟ್ರಾ?
ಹಾ ಕಾವ್ಯ, ಹೇಳಿದ್ದೀನಿ. ಇಲ್ಲೇ ನನಗೊಬ್ರು ಪರಿಚಯದವ್ರು ಇದ್ದಾರೆ, ಕಂಪ್ಯೂಟರ್ ಸೆಂಟರ್ ಅವರು, ಅವರೇ ಹಾಕೊಡ್ತೀವಿ ಅಂತ ಹೇಳಿದ್ದಾರೆ. ಡಿಸೈನ್ ಎಲ್ಲ ಅವರೇ ಮಾಡ್ತಾರಂತೆ. ಆದಷ್ಟು ಸಿಂಪಲ್ ಆಗಿ ಹೇಳಿದ್ದೀನಿ.
ಹಾ, ಇರ್ಲಿ ಬಿಡಿ, ಇನ್ವಿಟೇಷನ್ ಅಲ್ವಾ, ಸಿಂಪಲ್ ಆಗಿದ್ರು ನಡೆಯುತ್ತೆ. ಆ, ಎಷ್ಟು ಕಾರ್ಡ್ ಪ್ರಿಂಟ್ ಮಾಡ್ಸಕ್ಕೆ ಹೇಳಿದ್ದೀರಾ?
ನಮಗೇನು ಜಾಸ್ತಿ ಜನ ಏನು ಇಲ್ವಲ್ಲ, ಆ, ಒಂದು ಒಂದು ನೂರೈವತ್ತು ಇಂದ ಇನ್ನೂರು ಜನಕ್ಕೆ ಹೇಳಿದ್ದೀನಿ.
ಆ, ಸಾಕು ಬಿಡಿ, ಸಾಕು ಸಾಕು. ಊರಲ್ಲಿರೋರೇನೆ ಹತ್ತತ್ರ ಒಂದು ನೂರು ಮೇಲಿದ್ದಾರೆ. ಇನ್ನು ನಮ್ಮ ಕಡೆ ಸಂಬಂಧಿಕರು, ನಿಮ್ಮ ಕಡೆ ಸಂಬಂಧಿಕರು ಎಲ್ಲ ಸೇರಿ ಅಷ್ಟು ಆಗ್ತಾರೆ. ಮತ್ತೆ ನಮ್ಮ ಕಾವೇರಿ ಫ್ರೆಂಡ್ಸ್ಗಳನ್ನು ಕೂಡ ಕರಿಬೋದು.
ಹಾಂ ಹಾಂ ಕಾವೇರಿನೂ ತೊಗೊಂಡೋಗಿ ಕಾರ್ಡ್ ಕೊಡಲಿ. ಹಾಂ, ಕಾವೇರಿ ಇನ್ನೂ ಬರಲಿಲ್ವಾ?
ಆ, ಇಲ್ಲ ರೀ, ಇನ್ನೂ ಬಂದಿಲ್ಲಪ್ಪ.
ಇನ್ನೂ ಬಂದಿಲ್ವಾ? ಅಲ್ಲ, ಇಲ್ಲೇ ಊರೊಳಗಡೆ ಹತ್ರದಲ್ಲಿ ಹೋಗ್ಬಿಟ್ಟು ಬರ್ತೀವಿ ಅಂತ ಅಂದರು, ಇಷ್ಟೊತ್ತಾದರೂ ಬರಲಿಲ್ವಾ?
ಇಲ್ಲ ರೀ, ಇನ್ನೂ ಬಂದಿಲ್ಲ. ಇರ್ಲಿ ಬಿಡಿ, ಆರಾಮಾಗಿ ಸುತ್ತಾಡ್ಕೊಂಡ್ ಬರ್ಲಿ. ಇನ್ನೇನು ಇನ್ನೊಂದು ವಾರದಲ್ಲಿ ಅವರಿಬ್ರು ಮದ್ವೆನೇ ಆಗುತ್ತೆ.
ಸರಿ ಕಾವ್ಯ, ಆಕಾಶ್ ಬೇರೆ ನಮ್ಮ ಮನೆಗೆ ಬಂದಿದ್ದಾರೆ, ಏನಾದರೂ ಊಟಕ್ಕೆ ವ್ಯವಸ್ಥೆ ಮಾಡಿದ್ಯಾ?
ಹಾ ರೀ, ಆ, ನಾನು ಸಿಂಪಲ್ ಆಗಿ ಚಿತ್ರಾನ್ನ ಮಾಡ್ಬಿಟ್ಟು ಜಾಮೂನ್ ಮಾಡಿದ್ದೀನಿ. ಪಾಪ ಅವರು ನಮ್ಮ ಕಾವೇರಿ ನುಡಿಕೊ ಬಂದಿದಾರಲ್ಲ, ಏನಾದರೂ ಸಿಹಿ ಮಾಡಬೇಕು ಅಂತ ಅನಿಸ್ತು, ಅದಕ್ಕೆ ಜಾಮೂನ್ ಮಾಡಿದೆ.
ಹೌದಾ, ಹೋಗ್ಲಿ ಬಿಡು, ಸಿಹಿ ಮಾಡಿದ್ದು ಒಳ್ಳೇದೇ ಆಯಿತು, ಅವ್ರಿಗೂ ಖುಷಿ ಆಗುತ್ತೆ.
ರಾಮು, ಅಪ್ಪ ರಾಮು.
ಓ ಬನ್ನಿ ಅಮ್ಮ ಬನ್ನಿ. ಏನು ಊರಲ್ಲೆಲ್ಲೋ ಕಾಣಿಸ್ಲೇ ಇಲ್ಲ, ಎಲ್ಲಿ ಹೋಗ್ಬಿಟ್ಟಿದ್ರಿ ಒಂದು ವಾರದಿಂದ?
ಅಯ್ಯೋ ಅದೇನಿಲ್ಲಪ್ಪ, ಮಗಳು ಮನೆಗೆ ಹೋಗಿದ್ದೆ ನಾನು. ಸಿಟಿನಾಗ ಅವಳಲ್ಲ ನನ್ನ ಮಗಳು, ಅವ್ರ ಮನೆಗೆ ಹೋಗಿದ್ದೆ. ಆಮೇಲೆ ನಿನ್ನೆ ರಾತ್ರಿ ಬಂದೆ, ಬಂದ್ಮೇಲೆ ವಿಷಯ ಗೊತ್ತಾಯ್ತು, ನಮ್ಮ ಕಾವೇರಿಗೆ ಮದುವೆ ಸೆಟ್ ಆಗೈತಂತೆ.
ಹೌದಮ್ಮ, ಸೆಟ್ಟಾಗಿದೆ.
ಹ್ಞೂ ಗೊತ್ತಾಯ್ತು, ಕುಮಾರ ಸಿಕ್ಕಿದ್ದ, ಕುಮಾರನೇ ಹಂಗಂದ, ಅವರ ಅಕ್ಕನ ಮಗ ಅಂತೆ, ಆ ಹುಡುಗನೇ ಇಷ್ಟಪಟ್ಟು ಕೇಳಿದ್ನಂತೆ.
ಹೂನಮ್ಮ, ಹೆಂಗೋ ದೇವ್ರ ದಯೆಯಿಂದ ನಮ್ಮ ಕಾವೇರಿಗೆ ಒಳ್ಳೆ ಮನೆಯೇ ಸಿಕ್ತು.
ಮುಕ್ಕಣಪ್ಪ ರಾಮು, ನಾನು ಹೇಳಿಲ್ವಾ ನಿಮ್ಮ ಕಾವೇರಿ ಒಳ್ಳೆ ಮನೆಗೆ ಹೋಗೇ ಹೋಗ್ತಾಳೆ ಅಂತ? ನಾನು ಹೇಳಿದ ಮಾತು ಸುಳ್ಳಾಗ್ಲಿಲ್ಲ ನೋಡು.
<laughs> ಎಲ್ಲ ನಿಮ್ಮ ಆಶೀರ್ವಾದ.
<laughs> ಅಲ್ಲ ಕಣಪ್ಪ, ನಿಮ್ಮ ಅಪ್ಪ ಅಮ್ಮಂದು ಆಶೀರ್ವಾದ ಕಣಪ್ಪ. ನಿಮ್ಮ ಅಪ್ಪ ಅಮ್ಮ ಸತ್ತಿರ್ಬೋದು, ಆದರೆ ನಿಮ್ಮನ್ನ ನೋಡ್ತಾ ಇರ್ತಾರೆ ಇಬ್ರು ಮೇಲಿಂದ.
ಹೌದಮ್ಮ, ಅದೇನೋ ನಿಜನೇ. ಅಪ್ಪ ಅಮ್ಮ ನಮ್ಮ ಜೊತೆಲಿಲ್ಲ ಅಂದ್ರೂ ಎಲ್ಲೋ ದೂರದಿಂದ ನಿಂತ್ಕೊಂಡು ನಮ್ಗೆ ಆಶೀರ್ವಾದ ಮಾಡ್ತಿರ್ತಾರೆ.
ಏನೋ ಅವ್ರ ಆಶೀರ್ವಾದದಿಂದನೇ ನಾವು ತಕ್ಕ ಮಟ್ಟಿಗಿದ್ದೀವಿ ನೋಡಿ.
ಇರ್ಲಿ ಇರ್ಲಿ ಹೇಳಪ್ಪ, ಕಾಲ ಹಂಗೆ ಇರುತ್ತಾ, ಬದಲಾಗ್ತಿರತ್ತೆ ಕಾಲ. ಹ್ಞೂ, ಎಲ್ಲ ಒಳ್ಳೇದಾಗ್ತದೆ ಇನ್ಮೇಲೆ. ವಾ, ನೀನು ಟಿ ವಿ ತಂದ್ಬಿಟ್ಟಿದ್ಯಾ?
ಹಾಂ ಹೌದಮ್ಮ, ಇನ್ನೇನು ಕಾವೇರಿ ಮದುವೆ ಆಗ್ತಿದೆಯಲ್ಲ, ಪಾಪ ಅವರು ಅವಾಗವಾಗ ನಮ್ಮ ಮನೆಗೆ ಬಂದಾಗ ಅವ್ರಿಗೂ ಬೇಜಾರಾಗ್ಬಾರ್ದು, ಮನೇಲೆಲ್ಲ ಖಾಲಿ ಖಾಲಿ ಇರುತ್ತೆ. ಟಿ ವಿನಾದರೂ ಇದ್ದರೆ ಒಂದೆರಡು ದಿನ ಇದ್ದೋಗ್ತಾರಮ್ಮ, ಅದಕ್ಕೆ ಕಾವೇರಿಗೋಸ್ಕರ ತಗೊಬಂದೆ.
ಹ್ಞೂ ಹೇಳಪ್ಪ, ಹ್ಞೂ ಆಯ್ತು ಬಿಡಿ. ರಾಮು, ಏನೋ ಕೇಳಬೇಕು ಅನ್ಕೊಂಡೆ, ಮದುವೆ ಖರ್ಚಿಗೆಲ್ಲ ಹೆಂಗಪ್ಪ, ಎಲ್ಲ ಹೊಂದ್ಸ್ಕೊಂಡಿದ್ಯಾ?
ಹ್ಞೂನಮ್ಮ ಇದೆ, ಆದರೆ ಸಾಲ್ಟೇಜ್ ಬಂದರೆ ಇನ್ನೊಂದು ಸ್ವಲ್ಪ ಸಾಲ ಮಾಡಬೇಕಾಗುತ್ತೆ.
ಹೌದೇನಪ್ಪ, ಹುಷಾರಪ್ಪ, ನೋಡ್ಕೊಂಡು ಮಾಡು ಖರ್ಚನ್ನ.
ಹ್ಞೂನಮ್ಮ, ಅವರೇನೋ ದೇವಸ್ಥಾನದಲ್ಲೇ ಮದುವೆ ಮಾಡಿಕೊಡಿ ಅಂತ ಅಂದರು, ಆದರೆ ನನ್ನ ಮನಸ್ಸು ಒಪ್ಕೊಳ್ಳಿಲ್ಲ ಕಣಮ್ಮ. ಇರೋದೊಬ್ಳು ತಂಗಿ, ಅವಳ ಮದುವೆನೂ ನನ್ನ ಕೈಲಿ ಮಾಡೋಕ್ಕಾಗಲಿಲ್ಲ ಚೆನ್ನಾಗಿ ಅಂದರೆ ಅಣ್ಣನಾಗಿದ್ದು ಏನು ಪ್ರಯೋಜನ ಹೇಳಿ?
ಹೌದು ರಾಮು, ನೀನೇನು ಅಂತ ನನಗೆ ಗೊತ್ತು. ನಿನ್ನ ತಂಗಿಗೋಸ್ಕರ ಏನು ಬೇಕಾದರೂ ಮಾಡ್ತೀಯ ನೀನು. ಆಯ್ತು ಮಾಡಪ್ಪ, ಮಾಡು. ಹೆಂಗೋ ನಮ್ಮ ಕಾವೇರಿ ಚೆನ್ನಾಗಿದ್ರೆ ಸಾಕಲ್ವಾ?
ಹೌದಮ್ಮ, ದೇವದಯದಿಂದ ಅವಳು ಚೆನ್ನಾಗಿದ್ಬಿಟ್ರೆ ಸಾಕು, ಅವಳ ಸಂಸಾರ ಚೆನ್ನಾಗಿರಲಿ.
ಹ್ಞೂ, ಅವಳ ಸಂಸಾರನೂ ಚೆನ್ನಾಗಿರ್ತದೆ. ನಿಮ್ದೆಂಗೆ? ಅಂದರೆ ಈ ಮನೇಲಿ ನೀವಿಬ್ಬರೇ ಇರ್ತೀರಾ, ನಿಮ್ಗೂ ಒಂದು ಎಂಥದನ ಒಂದು ಆಗ್ಬಿಟ್ರೆ ತುಂಬಿದ ಸಂಸಾರ ಆಗ್ತದೆ ಕಣಪ್ಪ. ಹಾಂ
ನೋಡೋಣ ಬಿಡಿ ಅಮ್ಮ ಮುಂದಕ್ಕೆ. ಇವಾಗೆಲ್ಲ ಕಾವೇರಿದೆಲ್ಲ ಮುಗಿಲಿ.
ಏ ಕಾವ್ಯ, ಹಂಗೆ ಅನ್ಬೇಡ ಕಣಮ್ಮ. ಈಗಿನ ಕಾಲದಾಗೆ ಮಕ್ಕಳಾಗದೆ ಕಷ್ಟ ಅಂತಾರೆ. ಹಾಂ, ಅಂಥದ್ರಾಗೆ ಆಗ್ತದೆ ಅನ್ನುವಾಗ ಬೇಡ ಅನ್ಬಾರ್ದು, ಆಗವಾಗ ಆಗ್ಬಿಡ್ಬೇಕು. ನಮ್ಮ ರಾಮ ಅವ್ರ ಅಪ್ಪ ಅಮ್ಮ ಮತ್ತೆ ಹುಟ್ಟು ಬರ್ಬೇಕು ಈ ಮನೆಗೆ. ಹಾಂ, ಏನಪ್ಪ ರಾಮ, ನಾನು ಹೇಳಿದಿನ ಸ್ವಲ್ಪ ಮನ್ಸಿಗೆ ಹಾಕಳಪ್ಪ. ಹಾಂ, ದೊಡ್ಡವ್ರ ಮಾತನ್ನ ಕೇಳಬೇಕು, ಇಲ್ಲ ಅನ್ಬಾರ್ದು.
ಸರಿನಮ್ಮ, ಆಯಿತು.
ಸರಿ ಬನ್ನಿ ಅಮ್ಮ, ನಾನು ಚಿತ್ರಾನ್ನ ಮತ್ತೆ ಜಾಮೂನ್ ಮಾಡಿದ್ದೀನಿ, ಬನ್ನಿ ತಿನ್ನೋರಂತೆ.
ವಾ, ಜಾಮೂನ್ ಮಾಡಿದ್ದೀನವ, ಚಿತ್ರಾನ್ನ ಏನು ಬೇಡ, ಜಾಮೂನ್ ಕೊಡು ತಿಂತೀನಿ.
ಹಾಂ ಬನ್ನಿ ಬನ್ನಿ.
ಹ್ಞೂ, ಇದು ನೋಡ್ರಪ್ಪ ನನ್ನ ಹಣೆ ಬರನ. ಈ ವಯಸ್ಸಲ್ಲೂ ನಾನೇ ಹೋಗಿ ನೀರು ತರಬೇಕು. ಈ ನನ್ನ ಮಗಂಗೆ ಯಾರಾದ್ರೂ ಒಬ್ರು ಮದುವೆ ಮಾಡ್ಕೊಳ್ಳಿಲ್ವಲ್ಲ. ಥೂ, ನನಗೆ ಮದುವೆ ಆಗಲ್ಲ, ನನಗೆ ಕೆಲಸ ತಪ್ಪಿಲ್ಲ.
ಏನಮ್ಮ ಅದು ಗೊಣಿಗೋತಿದ್ಯಾ? ಯಾವಾಗಲೂ ಮನೇಲಿ ಒಟ ಒಟ ಅನ್ಬಾರ್ದಂತ ಹೆಣ್ಮಕ್ಳು, ನೀನು ನೋಡಿದ್ರೆ ಯಾವಾಗಲೂ ಅಂತಾನೆ ಇರ್ತೀಯಪ್ಪ.
ಅಯ್ಯಯ್ಯಯ್ಯ, ಇನ್ನೇನ ಮಾಡಲಿ ನಾನು? ಈ ವಯಸ್ಸಿನಾಗೆ ನೀರು ತರಕ್ ನಾನು ಹೋಗ್ಬೇಕಲ್ಲ, ಅದು ಬಾವಿಯಿಂದ ನೀರು ಸೇದ್ಬೇಕು. ನಿನ್ನ ಅದು ಯಾವಾಗಾದ್ರೂ ಒಬ್ಳು ಮದುವೆ ಮಾಡ್ಕೊಂಡಿದ್ದಿದ್ರೆ ನನಗೆ ಈ ಕಷ್ಟ ತಪ್ಪಿತ್ತಾ? ನಿನಗೆ ಮದುವೆ ಆಗಲಿಲ್ಲ, ನನಗೆ ಕಷ್ಟ ತಪ್ಪಲಿಲ್ಲ.
ಅಯ್ಯೋ ಬಿಡಮ್ಮ, ಯಾವಾಗ ನೋಡಿದ್ರು ಮದುವೆ ಮದುವೆ ಅಂತ ನಾನು ತಲೆ ತಿನ್ಬಿಡ ನೀನು. ನಿನ್ನ ಮಾತನ್ನು ಕೇಳಿ ಕೇಳಿ ನನಗೆ ಮದುವೆ ಆಗೋ ಇಂಟ್ರೆಸ್ಟೇ ಹೊರಟೋಗ್ಬಿಟ್ಟಿದೆ.
ಹ್ಞೂ ಹೋಗ್ತದಪ್ಪ, ಹೋಗ್ತದೆ. ಹೋಗ್ತಾನೆ ಇನ್ನೇನು ಮಾಡ್ತದೆ ಹೇಳು?
ಆಯ್ತು ಬಿಡಮ್ಮ, ನೀನು ನೀರು ತರಕ್ಕೆ ಹೋಗ್ತಿದ್ಯಾ?
ಹ್ಞೂ, ಕುಡಿಯೋಕ್ಕೆ ನೀರಿಲ್ಲ, ಅಡುಗೆ ಮಾಡೋಕ್ಕೂ ನೀರಿಲ್ಲ, ಸ್ನಾನಕ್ಕೂ ನೀರಿಲ್ಲ, ತೊಳ್ಕೊಳಕ್ಕೂ ನೀರಿಲ್ಲ.
ಅಮ್ಮ ಕೊಡಮ್ಮ, ನಾನು ತಗೊಂಬರ್ತೀನಿ ನೀರು.
ಆ ಏನು ಯಾವತ್ತೂ ಇಲ್ದವ್ನು ಇವತ್ತು ನೀರು ತತ್ತೀನಿ ಅಂತಿದ್ಯಾ?
ಅದೇನಿಲ್ಲಮ್ಮ, ಪಾಪ ನೀನು ಇವಾಗ ತಾನೇ ಹೇಳ್ತಿದ್ದಲ್ಲ ವಯಸ್ಸಾಗೈತೆ, ನನ್ನ ಕೈಲಿ ನೀರು ಸೇದೋಕ್ಕಾಗಲ್ಲ, ಸೊಸೆ ಇದ್ದಿದ್ರೆ ಚೆನ್ನಾಗಿತ್ತು ಅಂತ. ಸುಮ್ಮನೆ ಯಾಕೆ, ಕೊಡು, ಒಂದು ಮಿನಿಗೆ ತಾನೇ ತೊಗೊಬಂದ್ಬಿಡ್ತೀನಿ ನಾನೇ.
ಹ್ಮ್, ತತ್ಯ ತತ್ಯ. ನೀನ್ ಬಿಂಗೆ ನೀರು ಇಟ್ಕೊ ಬರೋದು ನೋಡಿದ್ರೆ ಅಕ್ಕಪಕ್ಕದವರು ನನ್ನನ್ನು ನೋಡಿ ನಗ್ತಾರೆ. ನೋಡು, ಗಂಡ್ಮಗನ ಮಗಳ ತರ ಬೆಳ್ಸಕ್ ಹೋಗೋಳೆ, ಹೆಂಗೋ ಮದ್ವೆ ಅಂತೂ ಆಗಲ್ಲ ಈ ಜನ್ಮದಲ್ಲಿ, ಅದಕ್ಕೆ ಮನೆ ಕೆಲ್ಸಕ್ಕನ ಸಹಾಯ ಮಾಡ್ಲಿ ಅಂತ ಮಗನ ಇಟ್ಕೊಂಡೋಳೆ ಅಂತ ನಾನು ಉಕ್ಕಳ್ಳಿ.
ಏ ಕೊಡಮ್ಮ, ಯಾರು ಏನಾದ್ರು ಅನ್ಕೊಳ್ಳಿ, ನಾನು ತರ್ತೀನಿ ಕೊಡು.
ಹಾ ಬೇಡಪ್ಪ ಬೇಡ. ಒಂದ್ ಗಾಡಿ ತಗೊಳ್ಳೋ ಒಂದ್ ಗಾಡಿ ತಗೊಳ್ಳೋ ಅಂತ ಬಡ್ಕಂಡೆ, ಆ ಗಾಡಿನೂ ಕಲೀಲಿಲ್ಲ, ನೀನ್ ತಗೊಳ್ಳಿಲ್ಲ. ಗಾಡಿನಾದ್ರೂ ಇದ್ದಿದ್ರೆ ನಿನ್ ಜೊತೆ ಬಿಡಿಸ್ಕೊತಿದ್ನ ಅಲ್ಲಿವರೆಗೂ, ಅಲ್ಲಿಂದ ಎತ್ಕೊ ಬರ್ಬೋದಿತ್ತ ಮತ್ತೆ. ಏ ಹೋಗ್, ಇನ್ನೇನ್ ಕಲಿತೀಯ ನೀನು? ಒಲೆ ಮೇಲೆ ಅನ್ನಕ್ಕಿಕ್ಕಿದ್ದೀನಿ, ಅದನ್ನಾದ್ರೂ ನೋಡ್ಕ ಉಕ್ ಬರ್ದಂಗೆ.
ಅಮ್ಮ ಅಮ್ಮ ನಿಂತ್ಕೊಳ್ಳಮ್ಮ. ಅಯ್ಯೋ ಅಮ್ಮ ಬೇರೆ ನೀರ್ ತರಕ್ ಹೋಗ್ಬಿಟ್ರಲ್ಲ. ಆಕಾಶ್ ಬೇರೆ ಕಾವೇರಿ ಮನೆ ತಕ ಹೋಗಿರ್ಬೇಕು, ಹೊರಗಡೆ ಎಲ್ಲೋ ಕರ್ಕೊಂಡು ಹೋಗ್ತೀನಿ ಅಂತ ಬೇರೆ ಹೇಳಿದ್ದ. ರೋಡಲ್ಲಿ ಏನಾದ್ರು ನೋಡಿದ್ರೆ ಅಯ್ಯೋ ಅಯ್ಯೋ, ಅವರಿಬ್ರು ನಮ್ಮ ಅಮ್ಮನ ಕಣ್ಣಿಗೆ ಬೀಳ್ದಂಗಿದ್ರೆ ಸಾಕಪ್ಪ.
ರೀ ಸ್ವಲ್ಪ ನಿಧಾನಕ್ಕೆ ಹೋಗಿ.
ಸುಮ್ಮನಿರು ಕಾವೇರಿ, ನಮ್ಮಿಬ್ರು ಜೋಡಿನ ಊರವರೆಲ್ಲ ನೋಡಿ ಬೆರ್ಗಾಗ್ಬಿಡ್ಬೇಕು.
ಹೋಗಿಯಪ್ಪ. ಏ ಏ ಆಕಾಶ ಆಕಾಶ, ನಮ್ಮ ಆಕಾಶ ಕಾವೇರಿ ಜೊತೆ. ಅಯ್ಯೋ ಇವನ ಅಲ್ಲ, ಊರೊಳಗೆ ಬಂದ್ಬಿಟ್ಟು ನಮ್ಮ ಮನೆಗೂ ಬರ್ದಂಗೆ ಕಾವೇರಿನ ಗಾಡಿನ ಕೂರ್ಸ್ಕೊಂಡು ಸುತ್ತಾಡ್ಸ್ತಾವನಲ್ಲ. ಹೋಯ್ತು ಹೋಯ್ತು, ನಮ್ಮ ಮಾನ ಮರ್ಯಾದೆ ಎಲ್ಲ ಕಳೆದ್ಬಿಡ್ತಾನೆ ಇವನು. ಒಂಚೂರ ಕಾವೇರಿನ ಬೈದಲ್ಲಿ ಇಟ್ಕೊಳ್ಳೋಣ ಅಂದ್ರೆ ಇವನು ಹಿಂಗೆಲ್ಲ ಸುತ್ತಿ ಒಂಚೂರು ಭಯ ಇಲ್ದಿರಂಗ್ ಮಾಡ್ಬಿಟ್ಟ. ಹಿಂಗೆ ಆದ್ರೆ ನನ್ನ ಮಗಳು ಮಾತನ್ನ ಈ ಕಾವೇರಿ ಕೇಳೋದಿಲ್ಲ. ಹಾ, ಇದಕ್ಕೊಂದು ವ್ಯವಸ್ಥೆ ಮಾಡ್ಬೇಕು. ಆಕಾಶ ಮಾಡು ಮಾಡು, ಅದೆಷ್ಟು ದಿನ ಮಾಡ್ಕೆ ಮಾಡು. ಈ ವಿಷಯನ ಮೊದಲು ನನ್ನ ಮಗಳಿಗೆ ಮುಟ್ಟಿಸ್ಬೇಕು. ಅಲ್ಲ ಇವನು ಯಾಕೆ ಹಿಂಗಾಗೋದ? ಅಲ್ಲ ಯಾವಾಗ್ಲೂ ಅವ್ವ ಅವ್ವ ಅಂತ ನನ್ನ ಎಷ್ಟು ಹಚ್ಕೊಂಡಿದ್ದ ಇವನು. ಈಗ ನೋಡಿದ್ರೆ ಮನೆಗೆ ಬರ್ದಂಗ ಆದ್ನಲ್ಲ. ಹಿಂಗೆ ಆದ್ರೆ ನಾನು ನನ್ನ ಮೊಮ್ಮಗನ್ ಕಳ್ಕೊತೀನಿ, ನನ್ನ ಮಗಳು ಮಗನ್ ಕಳ್ಕೊತಾಳೆ. ಆ ರಾಮು ಸಾಮಾನ್ಯದವನಲ್ಲ, ಆಕಾಶನ ಬುಟ್ಟಿಗೆ ಹಾಕೊಳಕ್ಕೆ ಕಾವೇರಿನ ಬಿಟ್ಟಿದ್ಯಾ ರಾಮು? ಹಾ ನನಗ್ ಗೊತ್ತೈತೆ, ಹೆಂಗಾದ್ರೂ ಮಾಡಿ ಈಗಲೇ ಬುಟ್ಟಿಗೆ ಹಾಕಬಿಡು ಅಂತ ನಾ ಪ್ಲಾನು ಮಾಡ್ತೀನಿ ನಿಮ್ಗೆ.
ಅಲ್ಲೋಡ್ರಿ, ನಮ್ಮ ಕಾವೇರಿ ಬಂದ್ಲು.
ಅಣ್ಣ
ಬಾರಮ್ಮ ಕಾವೇರಿ, ಆಕಾಶ್ ಬನ್ನಿ. <laughs> ಬಾವಾ, ನೀವು ನನ್ನ ಬನ್ನಿ ಅಂತ ಏನು ಕರಿಬೇಡಿ, ಆಕಾಶ್ ಅಂತ ಕರೀರಿ ಸಾಕು. <laughs> ಇಲ್ಲ ಕಣಪ್ಪ ಆಕಾಶ್, ನೀವು ನಮ್ಮ ಮನೆ ಅಳಿಯಂದ್ರು, ನಿಮಗೆ ನಾವು ಗೌರವ ಕೊಡಬೇಕು. ಬಾವಾ, ನಿಮ್ಮ ಬಗ್ಗೆ ನಿಮ್ಮ ತಂಗಿ ಎಲ್ಲಾನು ಹೇಳಿದಾಳೆ. ನಿಮ್ಮಿಬ್ರು ಅಣ್ಣ ತಂಗಿ ಸಂಬಂಧ ನೋಡಿ ನನಗಂತೂ ತುಂಬಾ ಖುಷಿ ಆಗ್ತಿದೆ. ನಿಮ್ಮ ಸಂಬಂಧಕ್ಕೆ ನಾನು ಕೊನೆವರೆಗೂ ಬೆಲೆ ಕೊಡ್ತೀನಿ. <laughs> ತುಂಬಾ ಸಂತೋಷ ಆಯ್ತಪ್ಪ. ನನ್ನ ತಂಗಿ ಚೆನ್ನಾಗಿದ್ರೆ ನಮಗೆ ಅಷ್ಟೇ ಸಾಕು. ಖಂಡಿತವಾಗ್ಲು ಬಾಬಾ, ನನ್ನ ಮೇಲೆ ನಂಬಿಕೆ ಇಡಿ. <laughs> ಸರಿ ಕಣಪ್ಪ. ಕಾವ್ಯ, ಅದೇನೋ ಮಾಡಿದ್ದೀನಿ ಅಂದಲ್ಲ, ಹೋಗಿ ತಗೊಂಬ ಹೋಗು.
ಆ, ಇರಪ್ಪ ಆಕಾಶ್, ಆ, ನಿನ್ಗೋಸ್ಕರ ಜಾಮೂನ್ ಮತ್ತೆ ಚಿತ್ರಾನ್ನ ಮಾಡಿದ್ದೀನಿ, ತಗೊಂಡು ಬಂದ್ಬಿಡ್ತೀನಿ. ಆ, ಬಾ ಬನ್ನಿ ಕುತ್ಕೊಳ್ಳಿ.
ಅಯ್ಯೋ ಇಲ್ಲ ಅಕ್ಕ, ಬೇಡ ಬೇಡ, ಚಿತ್ರಾನ್ನ ಏನು ಬೇಡ, ಬೇಕಾದ್ರೆ ಜಾಮೂನ್ ಕೊಡಿ, ತಿಂತೀನಿ.
ಆ, ಹೌದಾ? ಯಾಕೆ? ಆ, ಚಿತ್ರಾನ್ನ ತಿನ್ನಿ, ಚೆನ್ನಾಗಿದೆ. ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ದೀನಿ.
ಇಲ್ಲ ಇಲ್ಲ ಪರವಾಗಿಲ್ಲ, ಚಿತ್ರಾನ್ನ ಎಲ್ಲ ಏನು ಬೇಡ, ಅಮ್ಮ ಅಡುಗೆ ಮಾಡಿರ್ತಾರೆ, ಆಮೇಲೆ ಹೋದ್ಮೇಲೆ ತಿಂದಿಲ್ಲ ಅಂದ್ರೆ <laughs> ಆಮೇಲೆ ಬೈಕೋತಾರೆ. ಜಾಮೂನ್ ಕೊಡಿ, ತಿಂತೀನಿ.
ಆ, ಸರಿ ಆಯ್ತಪ್ಪ, ಇರು ಬಂದೆ. ತಗೊಳಪ್ಪ ಆಕಾಶ್.
ಅಯ್ಯೋ ಅಕ್ಕ, ಏನು ಇಷ್ಟೊಂದು ಕೊಡ್ತಿದ್ದೀರಾ?
ಇರ್ಲಿ ತಗೊಳಪ್ಪ, ಮದುವೆ ಸೆಟ್ ಆದ್ಮೇಲೆ ಮೊದಲನೇ ಸರಿ ನಮ್ಮ ಮನೆಗೆ ಬಂದಿದ್ದೀರಾ, ನಾವು ಇಷ್ಟು ಮಾಡಿಲ್ಲ ಅಂದ್ರೆ ಹೇಗೆ?
ತುಂಬಾ thanks ಅಕ್ಕ, ನನಗೆ ಜಾಮೂನ್ ಅಂದ್ರೆ ತುಂಬಾ ಇಷ್ಟ.
ಹೌದಾ? ಆ, ಇದನ್ನ ತಿನ್ನಿ, ಇನ್ನೊಂದು ಸ್ವಲ್ಪ ಇದೆ, ಆ, ನಿಮ್ಮ ತಾಯಿಯವ್ರಿಗೂ ಕೊಟ್ಬಿಡಿ.
ಅಯ್ಯೋ ಅಕ್ಕ, ನಾನು ಇಲ್ಲಿಗೆ ಬಂದಿರೋದು ನಮ್ಮ ಅಮ್ಮಂಗೆ ಗೊತ್ತಿಲ್ಲ.
ಪರವಾಗಿಲ್ಲ, ಆ, ಬೇರೆ ಯಾರಾದರೂ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಕೊಟ್ಟರು ಅಂತ ಹೇಳಿ.
ಹೌದಾ, ಸರಿ ಅಕ್ಕ, ಆಯ್ತು ಬಿಡಿ. ಹಾಗಿದ್ರೆ ನಾನು ಇದನ್ನೇ ತಗೊಂಡು ಹೋಗ್ತೀನಿ, ನಾನು ಅಮ್ಮ ಇಬ್ರು ತಿಂತೀವಿ.
ಹೌದಾ? ಆ, ಸರಿ, ನಿಮ್ಮಿಷ್ಟ.
ಸರಿ ಹಾಗಿದ್ರೆ ನಾನು ಇನ್ನ ಬರ್ತೀನಿ. ಬಾವಾ ಹೋಗ್ಬಿಟ್ಟು ಬರ್ತೀನಿ. ಕಾವೇರಿ ಬರ್ಲಾ? ಹಾ ಹಾ ಸರಿನಪ್ಪ ಆಕಾಶ್, ಹೋಗ್ಬಿಟ್ ಬಾ, ಹುಷಾರು. <laughs> ಸರಿ ಕಾವೇರಿ, ಆಯ್ತು ಬರ್ಲಾ?
ಹಾಂ.
ಆಮೇಲೆ ಬಾವಾ, ಆ ಕಾರ್ಡ್ ಎಲ್ಲ ಪ್ರಿಂಟ್ ಮಾಡಕ್ ಕೊಟ್ಟಿದ್ದೀರಲ್ವಾ? ಹಾ ಹೌದು. ಹಾ ನಾವು ನೆನ್ನೆ ತಾನೇ ಕೊಟ್ಟಿದ್ದೀವಿ, ಇನ್ನೊಂದು ಎರಡು ದಿನದಲ್ಲಿ ಕಾರ್ಡ್ ಬಂದ್ಬಿಡುತ್ತೆ. ಹಾ ಹಾ ನಮ್ದು ನಾಳೆ ಬರುತ್ತೆ, ಇನ್ನೊಂದು ವಾರದಲ್ಲಿ ಕಾರ್ಡ್ ಎಲ್ಲ ಕೊಟ್ಟು ಮುಗಿಸ್ಬಿಡ್ತೀವಿ ಕಣಪ್ಪ. ಸರಿ ಬಾಬಾ, ಆಯ್ತು, ನಾನಿನ್ ಬರ್ತೀನಿ.